ನಾ ಹೇಳ್ದಂಗೆ ನಾವು ಬಂದಿದ್ದು ಇವಾಗ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಭವನ್ ಅಂತ. ಊಟ ಚೆನ್ನಾಗಿದೆ. ಒನ್ ಫಿಫ್ಟೀನ್ ತಗೊಂಡ್ರು. ಸೌತ್ ಇಂಡಿಯನ್ ಮೀಲ ಸಿಕ್ತು ನಂಗೆ. ಸಾರಿ, ನಾನು ಸೌತ್ ಇಂಡಿಯಲ್ಲಿ ಇದ್ದೀನಿ. ಅನ್ನ ಸಾಂಬಾರು ಊಟನೇ ಸಿಕ್ತು, ಚೆನ್ನಾಗಿತ್ತು. ಹೊಟ್ಟೆ ತುಂಬ ಅಷ್ಟು ತಿಂದೆ. Hi guys, welcome back. This is my third day in Tirupati. Tirumala ತಿರುಮಲದಲ್ಲಿ ಮೂರನೇ ದಿನ ಹೊರಡ್ತಾ ಇದ್ದೀನಿ ತಿರುಮಲದಿಂದ ತಿರುಪತಿಗೆ. ಅಲ್ಲಿಂದ ಇವತ್ತು ರಾತ್ರಿ ಒಂಬತ್ತು ಗಂಟೆ ಬಸ್ ಇದೆ ತಿರುಪತಿಯಿಂದ ಬೆಂಗಳೂರಿಗೆ. ಬೆಳಗ್ಗೆಯಿಂದನೂ ಎಲ್ಲೂ ಹೋಗೋಕ್ಕಾಗಿಲ್ಲ, ನಿದ್ದೆ ಚೆನ್ನಾಗಿ ಬಂತು. ನೀವು ನೋಡ್ಬೋದು ಹಿಂದೆ ಹೆಂಗಿದೆ ಅಂತ. ಹನ್ನೆರಡೂವರೆ ಆಗಿದೆ. ಹನ್ನೆರಡೂವರೆ ಆಗಿದ್ರು ಕೂಡ ಸೇಮ್ ಬೆಳಿಗ್ಗೆ ಆರು ಗಂಟೆ ಐದು ಗಂಟೆಲಿ ಹೆಂಗಿದೆ ವೆದರು ಹಾಗೇನೇ ಇದೆ, ಸ್ವಲ್ಪನೂ ಚೇಂಜ್ ಆಗಿಲ್ಲ. ಎಲ್ಲೂ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ನಾನು ಆರು ಗಂಟೆಗೆ ಒಂದ್ಸತ ಟೆಂಪಲ್ ಹತ್ರ ಹೋಗಿದ್ದೆ. ಟೆಂಪಲ್ ಹತ್ರ ಹೋಗ್ಬಿಟ್ಟು ನಮ್ಮಮ್ಮ ವೀಡಿಯೋ ಕಾಲ್ ಮಾಡಿತ್ತು. ಅಮ್ಮಗೂ ವೀಡಿಯೋ ಕಾಲಲ್ಲಿ ತೋರಿಸ್ದೆ. ಅಮ್ಮ ಎಲ್ಲ ನೋಡಿದ್ರು, ಕೊಡು ನೋಡ್ಬಿಟ್ಟು ಖುಷಿ ಪಟ್ರು. ಅದಾದ್ಮೇಲೆ ತಿರ್ಗಾ ಬಂದು ಮಲ್ಕೊಂಡವನ ಎಚ್ಚರ ಇಲ್ಲ. ಇವಾಗ ಎಚ್ಚರ ಆಯ್ತು ಹನ್ನೆರಡು ಗಂಟೆಗೆ. ನಾನು ಇವಾಗ ತಿರುಪತಿಗೆ ಹೋಗ್ಬಿಟ್ಟು ಅಲ್ಲೇನಾದರೂ ಇದ್ದರೆ ಹೋಗೋವಂಥ ಜಾಗ ಹೋಗಬೇಕು. ನೋಡೋಣ, ಇನ್ನೂ ಟೈಮ್ ಐತೆ, ಇನ್ನೂ ಎಂಟು ಅವರ್ ಟೈಮ್ ಐತೆ, ಎಂಟರಿಂದ ಏಳು ಅವರು. ಇವಾಗ ನಾನು ಬಸ್ಸಲ್ಲಿ ಹೋಗ್ತೀನಿ ತಿರುಪತಿ, ತಿರುಮಲದಿಂದ ತಿರುಪತಿಗೆ. ಬಸ್ಸಲ್ಲಿ ಚೆನ್ನಾಗಿರುತ್ತೆ journey. Monthly report of inst multitude of visiting pilgrims for the month of September. ಸೆಪ್ಟೆಂಬರಲ್ಲಿ ಉಂಡಿ ಕಲೆಕ್ಷನ್ ಬಂದು ನೂರ ಹದಿನಾಲ್ಕು ಕೋಟಿ ಹನ್ನೊಂದು ಲಕ್ಷದ ಐವತ್ತಾರು ಸಾವಿರದ ಇನ್ನೂರು ರೂಪಾಯಿ. One hundred and fourteen crore eleventeen lakhs fifty fifty six thousand two hundred rupees collect ಆಗಿದೆ in the month of September. ಮತ್ತು number of pilgrims who had who had darshan twenty one lakh eight thousand six thirty one. ಮತ್ತು ಇನ್ನು ಮಿಕ್ಕಿದೆಲ್ಲ ಐತೆ ನೋಡ್ಕೊಳ್ಳಿ ಎಷ್ಟೆಷ್ಟಾಗಿದೆ ಅಂತ. ಇಷ್ಟು ಜನ ಬಂದಿದ್ದಾರೆ ಸೆಪ್ಟೆಂಬರಲ್ಲಿ ಮತ್ತು ಅಷ್ಟು ದುಡ್ಡು ಕಲೆಕ್ಟ್ ಆಗಿದೆ, ಒಂದು ನೂರ ಹದಿನಾಲ್ಕು ಕೋಟಿ ಹನ್ನೊಂದು ಲಕ್ಷದ ಐವತ್ತಾರು ಸಾವಿರದ ಇನ್ನೂರು ರೂಪಾಯಿ. ನೀವೇ ಅನ್ಕೋಬೋದು ಎಷ್ಟು ರಿಚ್ ಇದ್ದಾನೆ ತಿರುಪತಿ ತಿರುಮಲ ಬಾಲಾಜಿ. ಬಟ್ ಸ್ಟಿಲ್ ಅವನಿಗೆ ಇನ್ನೂ ಸಾಲ ಇದೆ. ತಿರುಮಲ ಬಸ್ ಸ್ಟಾಪ್ ಇದು. ನಾವು ತಿರುಪತಿ ತಿರುಮಲದಿಂದ ತಿರುಪತಿಗೆ ಹೋಗ್ಬೇಕು, ಎಲ್ಲ ಬಸ್ ಇಲ್ಲೇ ಸಿಗ್ತವೆ, ಹತ್ಕೊಂಡು ಹೋಗ್ಬೋದು. ನಂಗೆ ಇನ್ನೂ ತಿರುಪತಿ ಬಿಟ್ಟು ಹೋಗಕ್ಕೆ ಇಷ್ಟನೇ ಆಗ್ತಿಲ್ಲ. I mean ತಿರುಮಲ ಬಿಟ್ಟು ಅಷ್ಟು ಖುಷಿ, ಒಂಥರ ನೆಮ್ಮದಿ ಇದೆ. ದರ್ಶನ ಮಾಡಿದ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಆಗಿರ್ಬೋದು, ಬಟ್ ಇಲ್ಲಿ ಬಂದ್ರೇನೆ ಒಂಥರ ನೆಮ್ಮದಿ. ಖಾಲಿ ಇದೆ ಈ ಬಸ್, ಖಾಲಿ ಇದೆ. ಇದೇನು ತಿರುಪತಿ ಇಲ್ಲೇ ಹೋಗ್ತಾ ಇತ್ತು, ಹತ್ಬಿಡೋದ. ಹ್ಮ್ ಇನ್ನು ಒಳಗಡೆ ಹೋಗೋದು ಬೇಡ. ಗೋವಿಂದ.
Rolling slow Yeah, the sun's sinking low. Ooh, yeah. Hitting up the boulevard, see the palm trees glow. Caddy drop top, got the rims on shine. West Coast living where it's always fine. Barbecue grilling, got the smoke in the air. Neighbors pulling up, good vibes everywhere. Talk box singing, let the synthesizer play. Grooving through the block like it's a Saturday. Slide, glide, take a ride. Oh, feel that sunshine, let the bassline flow. West Coast breeze got the vibe on lock.
Hi guys, Tirupati ಬಂದಾಯ್ತು ತಿರುಮಲ ಇಂದ. ನಾನು ಇವಾಗ ಸ್ಲಿಪ್ಪರ್ ತಗೋಬೇಕು. ನಾನು ಹೇಳದ್ನಲ್ಲ, ನಾನು ಸ್ಲಿಪ್ಪರ್ ನಾನು ಬಿಟ್ಬಿಟ್ಟಿದ್ದೆ. ಎಲ್ಲಿ ಅಂದ್ರೆ ಅಲಿಪಿರಿ ಮೆಟ್ಲ ಹತ್ರ. ಅಲಿಪಿರಿ ಮೆಟ್ಲ ಹತ್ರ ನಾನು ಬಿಟ್ಟಿದ್ದು. ಸ್ಲಿಪ್ಪರ್ ಹುಡುಕೊಂಡು ಹೋಗ್ತಾ ಇದ್ದೀನಿ. ಹ್ಮ್ ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಎಲ್ಲ ಯಾರನ್ನೂ ಕೇಳ್ದೆ, ಹಣ ಇಲ್ಲ, ನನ್ ಚಪ್ಪಲಿ ತಗೋಬೇಕು, ನಂದು ಹಾಳೋಗೈತೆ ಕಳ್ಕೊಂಡು. ಎಲ್ಲಿ ಅಂದಿಗೆ ಇಲ್ಲೆಲ್ಲ ರೈಟ್ ಪದಂಡಿ ಅಂದ ಅವ್ನು. ನಾನು ರೈಟ್ ಹಾಕೊಂಡ್ ಬಂದೆ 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 ಅರ್ಧ ಅರ್ಧ ಕಿಲೋಮೀಟರ್ ಆಯ್ತು, ಒಂದು ಚಪ್ಪಲಿ ಅಂಗಡಿನೂ ಸಿಗ್ಲಿಲ್ಲ. ಇಲ್ಲ ಆದ್ಮೇಲೆ ಇಲ್ಲಿಂದ ಇವಾಗ ಕಾಳಹಸ್ತಿಗೆ ಹೋಗ್ಬೇಕು. ಒಂಬತ್ತು ಗಂಟೆ ಬಸ್ ಐತೆ, ಅದ್ರೊಳಗಡೆ ಕಾಳಹಸ್ತಿ ನೋಡ್ಕೊಂಡ್ ಬರ್ಬೇಕು. ಇದರಿಂದ ಕಾಳಹಸ್ತಿಗೆ ಒನ್ ಅವರ್ ಜರ್ನಿ ಆಗುತ್ತೆ, ಫೋರ್ಟಿ ಕಿಲೋಮೀಟರ್. ನಾನ್ ಸ್ಲಿಪ್ಪರ್ ಕಳ್ಕೊಂಡು ಅದಕ್ಕೆ ತಗೊಳಕ್ ಬಂದೆ. ನೀವೇನಾದ್ರೂ ತಿರುಪತಿಗೆ ಬಂದು ನಂತರ ಸ್ಲಿಪ್ಪರ್ ಕಳ್ಕೊಂಡು ಹಾಳು ಮಾಡ್ಕೊಂಡ್ರೆ ಈ ಪಂಜಾಬಿ ಡಾಬಾ ಎದುರುಗಡೆ ಬಂದ್ರೆ ನಿಮ್ಗೆ ಈ ಶಾಪ್ ಸಿಗುತ್ತೆ. ಶಾಪ್ ನೇಮು ಏನೋ ಒಂದಿದೆ, ನಾನು ಪ್ರಮೋಷನ್ ಕೊಡ್ತಾ ಇದ್ದೀನಿ. ಏನೋ ಮೈಶು ಸ್ಟೈಲಿಶ್ ಚಪ್ಪಲ್ಸ್ ಅಂತ ಏನೋ ಇದೆ. ಮೈಶು ಅಂಗಡಿ ಹೆಸರು ಗೊತ್ತಿಲ್ಲ. ಎಲ್ಲ ಬಂದು ನೀವು ತಗೋಬೋದು. ಬನ್ನಿ ಹೋಗಿ ಕೇಳ್ದ, ಅವ್ನು ಕಡಿಮೆ ಕೊಡ್ತಾನೋ ಏನೋ. ನನಗೆ ತೆಲುಗು ಬರಲ್ಲ, ಆ ಅಣ್ಣನ್ ಕನ್ನಡ ಬರಲ್ಲ, ಬಾರ್ಗೇನ್ ಮಾಡೋದು. ಬರೋಣ ಪ್ಯಾರಾಗಾನ್ ತಗೊಂಡೆ. ಹ್ಮ್ ಸಾಕು, ಒಂದು ಚಪ್ಪಲಿ ತಕೊಂಡು ಆರು ಏಳು ತಿಂಗಳು ಬರ್ಸ್ತೀನಿ, ಇದಿಷ್ಟು ಸಾಕು. ಕೇಳ್ದ, ಅಣ್ಣ ಎಷ್ಟು ಇದು?
Two ninety sir Paragon.
ಕಡಿಮೆ ಮಾಡ್ಕೊಳ್ಳಿ.
ಇಲ್ಲ ಸರ್, ಒಂದೇ ರೇಟ್ ಸರ್, ಎಲ್ಲ M R P price fixed rate.
ಫಿಕ್ಸ್ಡಾ?
ಹಾಂ, ಇಲ್ಲ ಸರ್, ರೇಟ್ ಒಂದೇ ರೇಟ್ ಸರ್, ಫಿಕ್ಸಡ್ ರೇಟ್.
ಟೂ ಫಿಫ್ಟಿ ಮಾಡ್ಕೊಳ್ಳಿ. ಹ್ಮ್ ಸರಿ ಆಯ್ತು ಕೊಡ್ರಿ.
ಹಾಕೊಂಡ್ರೆ ಪ್ಯಾಕ್ ಮಾಡಬೇಕಾ?
ಹಾಂ ಇಲ್ಲ ಹಾಕೋತೀನಿ, ಒಂದ್ ರೂಪಾಯಿನೂ ಕಡಿಮೆ ಇಲ್ಲ. ಇಲ್ಲೇ ಹಾಕ್ಬಿಟ್ಟವ್ರೆ ಫಿಕ್ಸ್ಡ್ ರೇಟ್ ಅಂತ. ನಾನು ಒಂದು ಚೌಕಾಸಿ ಮಾಡ್ತಾನೆ ಅಂತ. ಫಿಕ್ಸ್ಡ್ ರೇಟ್, ಫಿಕ್ಸ್ಡ್ ರೇಟ್ ಅಂತ ಬರುತ್ತೆ ನಿಮ್ಗೂ. ಚೆನ್ನಾಗೇ ಮಾತಾಡ್, ಸ್ವಲ್ಪ ಅಲ್ಲ ಚೆನ್ನಾಗೇ ಮಾತಾಡ್ತಾ ಇದ್ದೀರಾ.
ಸ್ವಲ್ಪ ಸರ್.
ಕನ್ನಡದವರೇ ಸಿಕ್ಕಿದ್ರು ಆಂಧ್ರದಲ್ಲಿ. ಫಿಕ್ಸ್ಡ್ ರೇಟ್, ಕಡಿಮೆ ಇಲ್ಲ. ಟೂ ನೈಂಟಿ, ಟೂ ಸಿಕ್ಸ್ಟಿ ಮಾಡ್ಕೊಳ್ಳಿ ಅಣ್ಣ.
ಎಮ್ ಆರ್ ಪಿ ರೇಟ್ ಇಲ್ಲ, ಒಂದೇ ರೇಟ್.
ಎಮ್ ಆರ್ ಪಿ ಗೊತ್ತು, ಅದ್ರ ಮೇಲೆ ಸ್ವಲ್ಪ ನೀವು ಡಿಸ್ಕೌಂಟ್ ಕೊಡಬೇಕು ನಮಗೆ. Two eighty two eighty two eighty
ಕೊಡಿ ಸರ್, ಕೊಡಿ ಸರ್, ಹತ್ತು ರೂಪಾಯಿ ಕಮ್ಮಿ ಕೊಡಿ ಸರ್, ಪರವಾಗಿಲ್ಲ.
ಅವ್ರಿಗೇನೆ ಬೇಜಾರಾಗ್ಬಿಟ್ಟು ನಾನು ಟೂ ಏಯ್ಟಿ ಕೇಳಿ.
Two ನೈಂಟಿಯಿಂದ ಟೂ ಏಯ್ಟಿ ಅವ್ನು ಫಿಕ್ಸ್ಡ್ ರೇಟ್ ಇಲ್ಲೇ ಬೋರ್ಡ್ ಹಾಕ್ಬಿಟ್ಟವನು, ಫಿಕ್ಸ್ಡ್ ರೇಟ್ ಕಡಿಮೆ ಇಲ್ಲ ಅಂತ. ನಾನು ಕೇಳಿದಕ್ಕೆ ಆಯ್ತು ಕೊಡು ಅತ್ತ ಗುರು ಸಾಕು ಅತ್ತಾಗ ಎಷ್ಟೊತ್ತಿಗೆ ಎಲ್ಲ ತಿಂತಿ ಹತ್ತು ರೂಪಾಯಿಗೋಸ್ಕರ ಅಂತ ಹೇಳ್ದ. ಪರವಾಗಿಲ್ಲ, ಹತ್ತು ರೂಪಾಯಿ ಸೇವ್ ಮಾಡಿದೆ. ಎಲ್ಲೋ ಖರ್ಚು ಮಾಡ್ತೀನಿ, ಒಂಥರ ಖುಷಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಇವಾಗ Chowkaasi Pravaasi ಅಂತ ಹಾಕಿದ್ನಲ್ವಾ, ಅದಕ್ಕೊಂದು ವ್ಯಾಲ್ಯೂ ಕೊಡಬೇಕು ನಾನು, ಅಂದ್ರೆ ಅದಕ್ಕೊಂದು ತೂಕ ಇರ್ಬೇಕಲ್ವಾ. ಹಂಗನ್ಬಿಟ್ಟು ನಾನು ಅದಕ್ಕೋಸ್ಕರನೇ ಬಾರ್ಗೇನ್ ಮಾಡ್ತೀನಿ ಅಂತಲ್ಲ. ನನ್ನ ಲೈಫ್ ನಿಜವಾದ ನಿಜ ನಿಜ ಜೀವನದಲ್ಲೂ ಕೂಡ ಹಂಗೇನೆ, ಎಲ್ಲಾದ್ರೂ ಹೋದ್ರೆ ಬಾರ್ಗೇನ್ ಮಾಡ್ತೀನಿ, ಸ್ವಲ್ಪರಾದ್ರೂ ಬಾರ್ಗೇನ್ ಮಾಡ್ತೀನಿ. ಅವ್ರು ಕೊಡೋ ಕೇಳೋಷ್ಟು ಬೆಲೆ ಕೊಡೋದೇ ಇಲ್ಲ. ಸೊ ಟೂ ನೈಂಟಿ ರುಪೀಸ್ ಚಪ್ಪಲಿ ಟೂ ಏಯ್ಟಿಗೆ ಸಿಕ್ಕಿದೆ.
ಎರಡು ಮೂರು ದಿನ ಆಲ್ಮೋಸ್ಟ್ ಕಂಪ್ಲೀಟ್ ಮೂರು ದಿನ ನಾನು ಚಪ್ಪಲಿ ಇಲ್ಲದೆ ನಡೆದಾಡಿ ನಡೆದಾಡಿ ಕಾಲೆಲ್ಲ ಜಿಬ್ ಹಿಡ್ದೋಗಿತ್ತು ನಂದು. ಫುಲ್ ಪೈನ್ ಆಗ್ತಾ ಇದೆ ಇನ್ನು ಕಾಲ್ ಪೈನ್ ಇದೆ, ಬಟ್ ಪರವಾಗಿಲ್ಲ. ಚಪ್ಪಲಿ ಹಾಕೊಂಡ್ಮೇಲೆ ಏನೋ ಒಂಥರ ಆರಾಮ್ ಅನಿಸ್ತೈತೆ. Thanks to Paragon, ಒಳ್ಳೆ ಚಪ್ಪಲಿಗಳು ಮಾಡಿದ್ದೀರಾ. ನಿಮ್ಗೂ ನೋಡಿ ನಾನು ಫ್ರೀಯಾಗಿ ಪ್ರಮೋಷನ್ ಕೊಡ್ತಾ ಇದ್ದೀನಿ. ಯಾರೇ ಚಪ್ಪಲಿ ತಗೊಂಡ್ರು ಪ್ಯಾರಾಗಾನ್ ಚಪ್ಪಲಿ ತಗೊಳ್ಳಿ. ಹೇಮಂತು ಅದೇ ಹಾಕಿರೋದು. ಅದಕ್ಕೆ
ಯಾವ
ಊಟಕ್ಕೆ ಹೋಗ್ಬೇಕು, ಸಾರಿ ಹೋಟ್ಲಿಗೆ ಹೋಗ್ಬೇಕು ಊಟಕ್ಕೆ. ಆದ್ರೆ ಒಂದು ಚೆನ್ನಾಗಿರೋ ಹೋಟ್ಲಿಗೆ ಹೋಗೋಣ ಅಂತ, ಯಾಕೆಂದ್ರೆ ನನ್ನ ಮುಖ ತೊಳಿಬೇಕು, ನನಗೆ ಇದು ಬೇಕು, ಯಾವುದು ಒಂದು ಮಿರರ್ ಇರೋದು, ಒಂದು ವಾಶ್ರೂಮ್ ಬೇಕು. ಅದಕ್ಕೆ ಚೆನ್ನಾಗಿರೋ ಹೋಟ್ಲಿಗೆ ಹೋಗೋಣ. ಇದು ಯಾವುದೋ ಇಲ್ಲ ಐತೆ, ಲಕ್ಷ್ಮೀ ನಾರಾಯಣ ಭವನ್ ಅಂತ. ಬನ್ನಿ ಹೋಗೋಣ ಅಲ್ಲಿಗೆ. ನನ್ನ ಮೈಕಲ್ಲಿ ರೆಕಾರ್ಡ್ ಆಗ್ತಿಲ್ಲ, ಎಷ್ಟು ನೀಟಾಗಿ ಕೇಳುತ್ತೋ ಕೇಳಲ್ವೋ ಗೊತ್ತಿಲ್ಲ, ಬಟ್ ಪರವಾಗಿಲ್ಲ, ಇದನ್ನೇ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಇದೇ ನಾನು ಹೇಳಿದ್ದು ಲಕ್ಷ್ಮೀ ನಾರಾಯಣ ಭವನ್. ವಾಶ್ರೂಮ್ ಚೆನ್ನಾಗಿದ್ರೆ ಸಾಕು, ಮಿರರ್ ಇರ್ಬೇಕು. ಇವಾಗ ನನ್ನ ಮುಖ ತೊಳ್ಕೊಂಡು ಅಲ್ಲಿಂದ ಹೋಟ್ಲಲ್ಲಿ ಊಟ ಮಾಡಿಕೊಂಡು, ಒಂದೂವರೆ ಆಗಿದೆ, ಊಟ ಮಾಡ್ಕೊಬಿಟ್ಟು ಇಲ್ಲಿಂದ ಕಾಳಹಸ್ತಿ ಕಾಳಹಸ್ತಿ ನೋಡ್ಕೊಂಡು ಮತ್ತೆ ರಿಟರ್ನ್ ಬಂದು ಬೆಂಗಳೂರು. ನಾಲ್ಕು ದಿನ ಹೆಂಗೋಯ್ತು ಅನ್ನೋದೇ ಗೊತ್ತಿಲ್ಲ, ಇವತ್ತು ಲಾಸ್ಟ್ ಡೇ. ಬನ್ನಿ ಹೋಗೋಣ.
One eternity later.
ನಾನು ಹೇಳ್ದಂಗೆ ನಾವು ಬಂದಿದ್ದು ಇವಾಗ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಭವನ್ ಅಂತ. ಊಟ ಚೆನ್ನಾಗಿದೆ. ಒನ್ ಫಿಫ್ಟೀನ್ ತಗೊಂಡ್ರು. ಸೌತ್ ಇಂಡಿಯನ್ ಮೀಲ ಸಿಕ್ತು ನಂಗೆ. ಸಾರಿ, ನಾನು ಸೌತ್ ಇಂಡಿಯಲ್ಲಿ ಇದ್ದೀನಿ. ಅನ್ನ ಸಾಂಬಾರು ಊಟನೇ ಸಿಕ್ತು, ಚೆನ್ನಾಗಿತ್ತು. ಹೊಟ್ಟೆ ತುಂಬ ಅಷ್ಟು ತಿಂದೆ ನಾನು. ಮತ್ತೆ ಅಲ್ಲಿರೋ ಸ್ಟಾಫ್ಗಳೆಲ್ಲ ಕೇಳಿದ್ರು, ಸರ್ ಯೂಟ್ಯೂಬರಾ ಯೂಟ್ಯೂಬರಾ ಅಂತ. ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಹೋದವ್ರಿಗೆ ಹೇಳ್ದೆ, ಅಣ್ಣ ನೀವು ನಿಮ್ಮ ಸ್ಟಾಫ್ಗೆಲ್ಲ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಮಾಡ್ಕೋತೀನಿ ಅಂತ ಹೇಳಿದ್ರು. ಮತ್ತೆ ತುಂಬಾ ಜನ ಬೆಂಗಳೂರವರು ಸಿಕ್ಕಿದ್ರು. ಅಂದ್ರೆ ಸರ್ ನಾವೆಲ್ಲ ಬೆಂಗಳೂರಲ್ಲಿ ಬಂದು ಕೆ ಆರ್ ಪುರಂ ಅಲ್ಲಿ ಮತ್ತೆ ಚಿಕ್ಕಪೇಟೆಲೆಲ್ಲ ವರ್ಕ್ ಮಾಡಿದೀವಿ ಸರ್, ಅಲ್ಲೆಲ್ಲ ಹೋಟ್ಲುಗಳೆಲ್ಲ ಕೆಲಸ ಮಾಡಿದ್ವಿ, ಅದಕ್ಕೆ ನಮ್ಗೆ ಕನ್ನಡ ಚೆನ್ನಾಗಿ ಬರುತ್ತೆ ಅಂತ ಕನ್ನಡದಲ್ಲೂ ಚೆನ್ನಾಗಿ ಮಾತಾಡಿದ್ರು. ಆ ಖುಷಿ ಆಯ್ತು. ನೀವೇನಾದ್ರೂ ಬಂದ್ರೆ ಇಲ್ಲಿ ಲಕ್ಷ್ಮೀ ನಾರಾಯಣ ಭವನ ಆ, ಚೆನ್ನಾಗಿದೆ, ಪ್ಯೂರ್ ವೆಜ್ ಹೋಟೆಲು. ನಾನು ಹಿಂದೆ ಇದೆ, ನೀವು ನೋಡ್ಬೋದು. ಮಳೆ ಬರ್ತಾ ಇದೆ, ಆಲ್ರೆಡಿ ಮಳೆ ಸ್ಟಾರ್ಟ್ ಆಯ್ತು. ನಾನು ಇವಾಗ ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ಇವಾಗ ತಿರುಪತಿ ಬಸ್ ಸ್ಟಾಪ್ ಹೋಗ್ಬೇಕು. ನನ್ನ ಬಸ್ ಇರೋದು ಒಂಬತ್ತುವರೆಗೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಇಲ್ಲೆಲ್ಲಾದ್ರೂ ಕುತ್ಕೊಂಡು ವೆಯ್ಟ್ ಮಾಡ್ತಿರ್ತೀನಿ. ಬಟ್ ಮಳೆ ಸ್ಟಾರ್ಟ್ ಆಗಿದೆ, ಎಲ್ಲೂ ಹೋಗೋಕ್ಕಾಗಲ್ಲ. ಬಾಯ್.